Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ.
ಕಮರಿ ಹೋದ ಕನಸಿನಲ್ಲಿ, ಬತ್ತಿ ಹೋದ ಹೃದಯದಲ್ಲಿ ಚಿಗುರಿತೊಂದು ಆಶಾ ಜ್ಯೋತಿಯೋ, ಅದು ಮರ ಬೆಳೆಸಲು ಮೊದಲಾಯಿತು, ಅದು ಮರ ಬೆಳೆಸಲು ಮೊದಲಾಯಿತು. ಕಮರಿ ಹೋದ ಕನಸಿನಲ್ಲಿ, ಬತ್ತಿ ಹೋದ ಹೃದಯದಲ್ಲಿ ಚಿಗುರಿತೊಂದು ಆಶಾ ಜ್ಯೋತಿಯೋ, ಅದು ಮರ ಬೆಳೆಸಲು ಮೊದಲಾಯಿತು. ಹುಲ್ಲು ಮನೆಯ ಗುಡಿಸಿಲಲ್ಲಿ ಹಸಿದ ಜೀವ ಅಂಗಳದಲ್ಲಿ, ಹುಲ್ಲು ಮನೆಯ ಗುಡಿಸಿಲಲ್ಲಿ ಹಸಿದ ಜೀವ ಅಂಗಳದಲ್ಲಿ ಅರಳಿತೊಂದು ಪ್ರೇಮ ಜ್ಯೋತಿಯು, ಅದು ಪ್ರಾಣಿ ಪಕ್ಷಿಗೆ ವರವಾಯಿತು, ಅದು ಪ್ರಾಣಿ ಪಕ್ಷಿಗೆ ವರವಾಯಿತು. ರಸ್ತೆ ಉದ್ದಕ್ಕೂ ಬದಿ ಮಾಡಿ ಸಾಲು ಸಾಲು ಗಿಡ ನೆಟ್ಟು, ರಸ್ತೆ ಉದ್ದಕ್ಕೂ ಬದಿ ಮಾಡಿ ಸಾಲು ಸಾಲು ಗಿಡ ನೆಟ್ಟು ಮಕ್ಕಳಂತೆ ಸಾಕಿ ಸಲುಹಿತು, ಅದು ನಾಡ ಜನಕ್ಕೆ ಸ್ಫೂರ್ತಿಯಾಯಿತು, ಅದು ನಾಡ ಜನಕ್ಕೆ ಸ್ಫೂರ್ತಿಯಾಯಿತು. ಹಸಿದ ಹೊಟ್ಟೆಲಿ ಸಸಿ ನೆಟ್ಟು ಕಂಕುಳಲ್ಲಿ ಗಡಿಗೆ ಇಟ್ಟು, ಹಸಿದ ಹೊಟ್ಟೆಲಿ ಸಸಿ ನೆಟ್ಟು ಕಂಕುಳಲ್ಲಿ ಗಡಿಗೆ ಇಟ್ಟು ಗಿಡಗಳಿಗೆ ನೀರು ಹಾಕಿತು, ಅದು ಹಸಿದ ಮನಕ್ಕೆ ಪುಷ್ಟಿ ನೀಡಿತು. ಗಿಡ ಬೆಳೆದು ಮರಗಳಾಗಿ ಭೂಮಿಯೆಲ್ಲ ಹಸಿರು ಮಾಡಿ ಸಕಲ ಜೀವಿಗೆ ಉಸಿರು ತುಂಬಿತು, ಅದು ದಣಿದ ಜನಕ್ಕೆ ನೆರಳಾಯಿತು, ಅದು ದಣಿದ ಜನಕ್ಕೆ ನೆರಳಾಯಿತು. ತಂಪಾದ ಗಾಳಿ ಬೀಸಿ ಹಸಿರು ವನ ಬೆಳೆದು ನಿಂತು, ತಂಪಾದ ಗಾಳಿ ಬೀಸಿ ಹಸಿರು ವನ ಬೆಳೆದು ನಿಂತು ಮರಗಳೆಲ್ಲ ಹಣ್ಣು ತುಂಬಿತು, ತಿಮ್ಮಕ್ಕಗೆ ಹರುಷ ತಂದಿತು, ಮರಗಳೆಲ್ಲ ಹಣ್ಣು ತುಂಬಿತು, ತಿಮ್ಮಕ್ಕಗೆ ಹರುಷ ತಂದಿತು. ಕಮರಿ ಹೋದ ಕನಸಿನಲ್ಲಿ, ಬತ್ತಿ ಹೋದ ಹೃದಯದಲ್ಲಿ ಚಿಗಿರಿತೊಂದು ಆಶಾ ಜ್ಯೋತಿಯು, ಅದು ಮರ ಬೆಳೆಸಲು ಮೊದಲಾಯಿತು, ಅದು ಮರ ಬೆಳೆಸಲು ಮೊದಲಾಯಿತು. ಕೇಳಿದ್ದಕ್ಕೆ.
Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ.